ಸಿಲಿಕಾನ್ ಸಿಟಿ ಜನರೇ ಎಚ್ಚರ ಎಚ್ಚರ ಎಚ್ಚರ. ಬೆಂಗಳೂರಿನಲ್ಲಿ ಎಗ್ಗಿಲ್ಲದೆ ನಡೀತಿದೆ ಎಕ್ಸ್ಪೈರಿ ಅಕ್ಕಿ ದಂಧೆ. ಫುಡ್ ಮಾಫಿಯಾ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ತಂದ್ರೂ don't care. Metro cash and carry ಅಕ್ಕಿ ಮೂಟೆಗಳ ಅಸಲಿ ಕಹಾನಿ. ರಾಜಧಾನಿಯಲ್ಲಿ ಮೆಟ್ರೋ ಮಾಲ್ ಕರ್ಮಕಾಂಡ. ಎಕ್ಸ್ಪೈರಿ ಅಕ್ಕಿ ಮೂಟೆಗಳ ಮೇಲೆ ಹೊಸ ಸ್ಟಿಕ್ಕರ್ಗಳು, ಹೊಸ ರೇಟ್ಗಳು. ಮೆಟ್ರೋ ಸ್ಟೋರ್ ಇನ್ಚಾರ್ಜ್ ಹಾಗೂ ಮೆಟ್ರೋ ಅಧಿಕಾರಿಗಳ ಬೇಜವಾಬ್ದಾರಿ ವರ್ತನೆಗಳು. ಸಂಬಂಧಪಟ್ಟ ಆಹಾರ ಇಲಾಖೆ ಕಣ್ಣು ಮುಚ್ಚಿ ಕುಳಿತಿದ್ಯಾ, ಇಲ್ಲ ಕಣ್ಣಿದ್ದು ಕುರುಡಾಗಿದ್ಯಾ? ವೀಕ್ಷಕರೇ ನಮಸ್ಕಾರ. ಇತ್ತೀಚೆಗೆ ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ಹಾಗೂ ದೊಡ್ಡ ದೊಡ್ಡ ದಿನಸಿ ಸ್ಟೋರ್ಗಳಲ್ಲಿ ಕಡಿಮೆ ಬೆಲೆಗೆ ದಿನಸಿ ವಸ್ತುಗಳು ಸಿಗ್ತಾ ಇದ್ದಾವೆ. ಇಲ್ಲಿನ ಪ್ಯಾಕೆಟ್ಗಳು ಮತ್ತು ಮೂಟೆಗಳು ಸಿಕ್ಕಾಪಟ್ಟೆ ಕಲರ್ಫುಲ್ ಆಗಿರುತ್ತೆ. ಆಫರ್ ಮೇಲೆ ಆಫರ್ ಸಿಗುತ್ತೆ ಅಂತ ನೀವೇನಾದರೂ ಮೆಟ್ರೋ ಹೋದರೆ ಮುಲಾಜಿಲ್ಲದೆ ನೀವು ಡೈರೆಕ್ಟಾಗಿ ಹೋಗೋದೇ ಯಮ ಲೋಕಕ್ಕೆ. ಯಾಕಂದ್ರೆ ಇಲ್ಲಿ ಆಗ್ತಾ ಇರೋದೇ ಬರೀ ಆಫರ್ಗಳಲ್ಲ, ಅಪಾಯಕಾರಿ ಎಕ್ಸ್ಪೈರಿ ಪದಾರ್ಥಗಳು. ಅಂತಹಾಗೆ ಇದು ದೇಶದ ಬಹುದೊಡ್ಡ ದಿನಸಿ ಮಳಿಗೆ ಈ Metro Cash and Carry shopping mall. ಈ ನಿಮ್ಮ ಫೇವ್ರೆಟ್ ಮೆಟ್ರೋ ಶಾಪಿಂಗ್ ಮಾಲ್ನಲ್ಲಿ ನಡೀತಾ ಇರೋ ಗೋಲ್ಮಾಲ್ನ ಅಸಲಿ ಕಹಾನಿ ಇದು. ಸಿಲಿಕಾನ್ ಸಿಟಿ ಜನರೇ, ನೀವು ತಿನ್ನೋ ಫುಡ್ ಪ್ರಾಡಕ್ಟ್ಗಳು ಎಷ್ಟರ ಮಟ್ಟಕ್ಕೆ safe? Buy one get one offer ಇದೆ, ಈ ಆಫರ್ ಇದೆ ಅಂತ ದಿನನಿತ್ಯ ನಾವು ಬಳಸುವ ದಿನಸಿ ಪದಾರ್ಥಗಳನ್ನು ಇಲ್ಲಿ ಕೊಂಡ್ರೆ ನಿಮ್ಮ ಜೀವಕ್ಕೆ ಆಪತ್ತು ಅಂತೂ ಗ್ಯಾರಂಟಿ. ದೊಡ್ಡವರ ಗಾದೆ ಮಾತು, ಮೇಲೆಲ್ಲ ತಳಕು ಒಳಗೆಲ್ಲ ಉಳುಕು, ಡಿಸ್ಕೌಂಟ್ ಹೆಸರಿನಲ್ಲಿ ಭಾರಿ ದೋಖ. ಎಸ್, ಇತ್ತೀಚಿನ ದಿನಗಳಲ್ಲಿ ಸಿಟಿ ಜನ ಫಾಸ್ಟೆಸ್ಟ್ ಲೈಫ್ಗೆ ಮಾರು ಹೋಗ್ತಿದ್ದಾರೆ. ಹೀಗಾಗಿ ಪ್ಯಾಕ್ಡ್ ಫುಡ್ ಖರೀದಿಯಲ್ಲಿ ಬ್ಯುಸಿಯಾಗಿಬಿಟ್ಟಿದ್ದಾರೆ. ಆದರೆ ಆ ಪ್ಯಾಕ್ಡ್ ಪ್ರಾಡಕ್ಟ್ಗಳು ಎಷ್ಟು ಸೇಫ್ ಅನ್ನೋದು ನಿಮಗೆ ಗೊತ್ತಾ?
ದಿನಸಿ ಪದಾರ್ಥಗಳು ಸಾಮಾನ್ಯ ಬೆಲೆಗಿಂತ ಇಲ್ಲಿ ಕಡಿಮೆ ಸಿಗುತ್ತೆ, ಹೆಚ್ಚೆಚ್ಚು ಡಿಸ್ಕೌಂಟ್ ಸಿಗುತ್ತೆ ಅಂತ ಜನ ಮೊದಲು ಹೋಗೋದೇ ಮೆಟ್ರೋ ಕ್ಯಾಶ್ ಆ್ಯಂಡ್ ಕ್ಯಾರಿ ಶಾಪಿಂಗ್ಗೆ. ಇದು ನಿಜಾನೇ ಬಿಡಿ. ಯಾಕಂದ್ರೆ ಇತ್ತೀಚಿನ ಬೆಂಗಳೂರು ಲೈಫ್ಗೆ ಎಲ್ಲಿ ಕಡಿಮೆ ಸಿಗುತ್ತೆ ಅಂತ ಜನ ಸಾಮಾನ್ಯ ಹುಡುಕ್ತಿರ್ತಾರೆ. ಅದು ನಿಜವೇ ಅಲ್ವೇ? ಇದು ನಮ್ಮ ಬಡಜನರ ಪಾಲಿಗೆ ಅತಿ ದೊಡ್ಡ ಶಾಪ ಅಂದ್ರೆ ನೀವು ನಂಬುತ್ತೀರೇ? ನೀವು ನಂಬಲೇಬೇಕು, ನಿಮಗೆ ಬೇರೆ ದಾರಿನೇ ಇಲ್ಲ. ಅದೇ ಜನರ ಜೀವಕ್ಕೆ ಕುತ್ತು ತರುತ್ತಿದೆ ಕನಕಪುರ ರಸ್ತೆಯ ಕೋನನಕುಂಟೆ ಮೆಟ್ರೋ ಶಾಪಿಂಗ್ ಸೆಂಟರ್ನಲ್ಲಿ ಅಕ್ಕಿ ಚೀಲಗಳು ಎಕ್ಸ್ಪೈರಿ ಆಗಿದ್ರೂ ಕೂಡ ಅಕ್ಕಿ ಚೀಲಗಳ ಮೇಲೆ ಹೊಸ ಸ್ಟಿಕ್ಕರ್ ಹಾಕಿ ಜನರ ಕಣ್ಣು ತಪ್ಪಿಸಿ ರೀಸೇಲ್ ಮಾಡ್ತಿದ್ದಾರೆ ಈ ಮೆಟ್ರೋ ಮಹಾಪಾಪಿಗಳು. ಬೆಂಗಳೂರಿನಲ್ಲಿ ಸಾಕಷ್ಟು ಶಾಪಿಂಗ್ ಮಾಲ್ಗಳಲ್ಲಿ ಎಕ್ಸ್ಪೈರಿ ಆಗಿರೋ ವಸ್ತುಗಳಿಗೆ ಡಿಸ್ಕೌಂಟ್ ಮೇಲೆ ಡಿಸ್ಕೌಂಟ್ ಹಾಕಿ ಸೇಲ್ ಮಾಡಿ ಜನರ ಪ್ರಾಣದ ಜೊತೆ ಚೆಲ್ಲಾಟ ಆಡುತ್ತಿದ್ದಾವೆ ದೊಡ್ಡ ದೊಡ್ಡ ಶಾಪಿಂಗ್ ಮಾಲ್ಗಳು. ಐದು ಹತ್ತು ರೂಪಾಯಿ ಉಳಿಸಲು ಹೋಗಿ ಜನರು ತಮ್ಮ ಆರೋಗ್ಯದ ಕಂಟಕಕ್ಕೆ ಸಿಲುಕಿಕೊಳ್ತಿದ್ದಾರೆ. ಬ್ರ್ಯಾಂಡ್ ಕಂಪನಿಗಳ ಪ್ರಾಡಕ್ಟ್ಗಳು ಆಫರ್ ಇದೆ, ಕಡಿಮೆ ಬೆಲೆಗೆ ಸಿಗ್ತಾ ಇದೆ ಅಂತ ಹಿಂದೆ ಮುಂದೆ ನೋಡದೆ ಇವುಗಳನ್ನು ತಗೊಂಡು ತಿನ್ನುತ್ತಿರುವ ಜನರ ಆರೋಗ್ಯದ ಮುಂದಿನ ಕಥೆ ಏನು? ಹೀಗೆ ಹತ್ತು ಹಲವು ಪ್ರಶ್ನೆಗಳು ಒಬ್ಬ ಪ್ರಜ್ಞಾವಂತ ನಾಗರಿಕನನ್ನ ಕಾಡದೇ ಇರಲ್ಲ. ಹೀಗೆ ಅಲ್ಲಿನ ಮೆಟ್ರೋ ಅಧಿಕಾರಿಗಳಿಗೆ ಗ್ರಾಹಕ ಎಕ್ಸ್ಪೈರಿ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಬೇಕಾಬಿಟ್ಟಿ ಉತ್ತರ ಕೊಡ್ತಾರೆ. ಬೇಕಾದ್ರೆ ಹೋಗಿ ಕಂಪ್ಲೇಂಟ್ ಮಾಡಿಕೊಳ್ಳಿ ಅಂತ ರೂಢಾಗಿ ವರ್ತಿಸ್ತಾರಂತೆ. ಹಾಗೂ ಮೆಟ್ರೋ ಅಧಿಕಾರಿಗಳು ಕೋರ್ಟ್ ಹೋಗಿ ಕೋರ್ಟ್ನಲ್ಲಿ ಕೇಸ್ ಹಾಕೊಳ್ಳಿ ಅಂತ ಬೇಜವಾಬ್ದಾರಿ ಮಾತುಗಳನ್ನ ಆಡ್ತಾರೆ. ಮೆಟ್ರೋನಲ್ಲಿ ಕೆಲಸ ಮಾಡುವ ಅಧಿಕಾರಿಗಳಿಗೆ ಜನರ ಆರೋಗ್ಯದ ಮೇಲೆ ಯಾವುದೇ ಕಾಳಜಿ ಇಲ್ಲ. ಇವರು ಕಳಪೆ ಆಹಾರ ಪದಾರ್ಥಗಳನ್ನ ಹಾಗೂ ಎಕ್ಸ್ಪೈರಿ ಪದಾರ್ಥಗಳನ್ನ ಸೇಲ್ ಮಾಡಿ ದುಡ್ಡು ಮಾಡೋದೇ ಇವರ ಮನಸ್ಥಿತಿಗಳಾಗಿವೆ. ನಮ್ಮ centurytv ರಿಪೋರ್ಟರ್ ನೋಡಿದ ತಕ್ಷಣ ಈ ಮೆಟ್ರೋದವರು ಭಯಪಟ್ಟು ಈ ಎಕ್ಸ್ಪೈರಿ ಆಗಿರೋ ಅಕ್ಕಿ ಮೂಟೆಗಳನ್ನ ಗೋಡೌನ್ಗೆ ತಗೊಂಡು ಹೋಗ್ತಾರೆ ನೋಡಿ. ಇದೇ ವಿಚಾರವಾಗಿ ಮೆಟ್ರೋ ಸ್ಟೋರ್ನಲ್ಲಿ ನಮ್ಮ ತಂಡದವರು ಕೇಳಿದ್ರೆ ಮೆಟ್ರೋ ಕೆಲಸದವರು ನಮ್ಮನ್ನ ನೋಡಿದ ತಕ್ಷಣ ಭಯಪಟ್ಟು ಈ ಎಕ್ಸ್ಪೈರಿ ಆಗಿರೋ ಅಕ್ಕಿ ಮೂಟೆಗಳನ್ನ ಗೋಡೌನ್ಗೆ ತಗೊಂಡು ಹೋಗ್ತಾರೆ ಅಂದ್ರೆ ಈ ಮೆಟ್ರೋದವರು, ಇಲ್ಲಿನ ಅಧಿಕಾರಿಗಳು ಇನ್ನೆಷ್ಟರ ಮಟ್ಟಕ್ಕೆ ನಮ್ಮ ಜನರಿಗೆ ಮೋಸ ಮಾಡ್ತಿದ್ದಾರೆ ಅಂತ ಅನ್ನೋದಕ್ಕೆ ಈ ವಿಡಿಯೋನೇ ಸಾಕ್ಷಿ.
ಅಲ್ಲ, ನಮ್ಮನ್ನ ನೋಡಿ ಯಾಕೆ?
ಸರ್, ವಿಡಿಯೋ ತಗೊಳ್ಬೇಡಿ, ವಿಡಿಯೋ ತಗೊಳ್ಬೇಡಿ ದಯವಿಟ್ಟು ಸರ್.
ಅಲ್ಲಲ್ಲ ಸರ್, ಒಂದು ನಿಮಿಷ, ನಮ್ಮನ್ನ ನೋಡಿ ಯಾಕೆ ನೀವು ಇದೆಲ್ಲ ಎತ್ತಿಡ್ತಾ ಇದ್ದೀರಾ?
ಅಲ್ಲಲ್ಲ, ವಿಡಿಯೋ ಅಲ್ಲಲ್ಲ, ನಾವೇ ಸೈಡಲ್ಲಿ ಇಡ್ತಾ ಇದ್ದೀವಿ ವಿಡಿಯೋ.
ನಿಮ್ಮ ಹೆಸರೇನು ಹೇಳಿ, ನಿಮ್ಮ ಹೆಸರೇನು ಹೇಳಿ?
ಹಾಂ, ಇಲ್ಲ, ಸಂತೋಷ್ ಅಂತ ವಿಡಿಯೋ ತಗೊಂಬೇಡಿ.
ಅಲ್ಲ, ನಮ್ಮನ್ನ ನೋಡಿ ಯಾಕೆ ಒಳಗಡೆ ಎತ್ತಿಡ್ತಾ ಇದ್ದೀರಾ?
ಅಲ್ಲ, ನಾವು ಎತ್ ಸೈಡಲ್ಲಿ ಇಡ್ತಾ ಇರೋದು ಸರ್, ಸೈಡಿಗೆ ಇಡಬಾರ್ದು ಹೇಳಿ.
ಅಲ್ಲ, ಅಲ್ಲೇ ಇಟ್ಬಿಡಿ ಕ್ಲೀನಾಗಿ. ಅಲ್ಲೇ, ಹಾಂ ಹಾಂ ಅಲ್ಲೇ ಮೇಲ್ ಜೋಡಿಸಿ ನೋಡಿ, ನೋಡಿ ಜೋಡಿಸಿ.
ಅಲ್ಲೇ ಕೆಳಗಡೆ ಬೀಳ್ಸಿದ್ದೀರಲ್ಲ.
ಸರ್, ಯಾಕೆ ಸರ್ ವಾಪಸ್ ಎತ್ತುತ್ತಾ ಇದ್ದೀರಾ?
ಜೋಡಿಸ್ತಾ ಇದ್ದೀವಿ ಸರ್.
ಜೋಡಿಸ್ತಾ ಇದ್ದೀರಾ? ಜೋಡಿಸಿ ಜೋಡಿಸಿ.
ಬೇಕಾ ಸರ್?
ಇಲ್ಲ ಇಲ್ಲ, ಒಂದು ಮೂಟೆ ಬೇಕದು.
ತಗೊಳ್ಳಿ ಬನ್ನಿ.
ಒಂದು ಮೂಟೆ ತಗೊಳ್ಳಿ.
ಬನ್ನಿ ಸರ್, ತಗೊಳ್ಳಿ.
ಒಂದು ಮೂಟೆ ತಗೊಂತೀರಪ್ಪ ರಾಜಾ, ಒಂದು ಮೂಟೆ ತಗೊಂತೀರೋ? ಒಂದು ಮೂಟೆ ಬೇಕಿದೆ, ಒಂದು ಮೂಟೆ ಇಟ್ರಿ.
ಕೊಡ್ತೀನಿ ಕೊಡ್ತೀನಿ ಇರ್ರಿ ಸರ್.
ಒಂದು ಮೂಟೆ ಕೊಡಿ.
ಕೊಡ್ತೀನಿ, ವೆಯ್ಟ್ ಮಾಡಿ ಸರ್.
ಏನು ಹೇಳಿ?
ಅಲ್ಲ, ಒಂದು ಒಂದು ರೈಸ್ ಒಂದು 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 ಬ್ಯಾಗ್ ಬೇಕಿದೆ ರೈಸ್.
ಸಂತೋಷ್.
ಸರ್, ಇಪ್ಪತ್ತು ಬ್ಯಾಗ್ ಆರ್ಡರ್ ಇದೆ ನಮ್ದು.
ಹಾಂ ಹಾಂ ಇದೊಂದು ಇಟ್ಟಿರಿ, ಕಸ್ಟಮರ್ ಫಸ್ಟ್ ನಾನು ತಾನೆ.
ಆಯ್ತಾ?
ಹಾಂ,
ಅಲ್ಲ ಅಲ್ಲ, ಇಪ್ಪತ್ತು ಬ್ಯಾಗ್ ಆರ್ಡರ್ ಬಂದಿದೆ, ನಾವು ಇನ್ನೂ ಕೊಟ್ಟಿಲ್ಲ ಅವ್ರಿಗೆ.
ಆರ್ಡ್ರ್ ಬಂದಿದೆಯಾ? ಹಾಂ ಹಾಂ.
ಈ ವಿಚಾರ ಬಗ್ಗೆ ಕೇಳೋಕೆ ಕಸ್ಟಮರ್ಸ್ ಯಶವಂತಪುರ ಮೆಟ್ರೋ ಸ್ಟೋರ್ ಹೋಗಿ ಕೇಳಿದ್ರೆ ಅಲ್ಲಿನ ಲೀಗಲ್ ಅಡ್ವೈಸರ್ ನಾವು ಹೀಗೆ ಸೇಲ್ಸ್ ಮಾಡ್ತೀವಿ, ನೀವು ಏನ್ ಮಾಡ್ಕೋಬೇಕೋ ಮಾಡ್ಕೊಳ್ಳಿ ಅಂತ ಕಸ್ಟಮರ್ಸ್ ಆವಾಜ್ ಹಾಕ್ತಾರಂತೆ. ಇವರ ಬೇಜವಾಬ್ದಾರಿತನ ವರ್ತನೆಗಳಿಗೆ ಕಾನೂನು ರೀತಿ ಕ್ರಮ ಜರುಗಿಸಬೇಕು ಅನ್ನೋದೇ ನಮ್ಮ centurytv ಹಾಗೂ ಸಾಮಾನ್ಯ ವ್ಯಕ್ತಿಯ ಮಂಜುನಾಥ್ಗೆ ಪರವಾಗಿ ಪ್ರಶ್ನೆ ಮತ್ತು ಕಳಕಳಿಯ ಮನವಿ. ಒಟ್ಟಲ್ಲಿ ಏನಾದರೂ ಇಂತಹ ನೀಚ ಮೆಟ್ರೋ ಅಧಿಕಾರಿಗಳ ಮೇಲೆ ಹಾಗೂ MetroCashAndCarry ಮಾಲ್ಗಳ ಮೇಲೆ ಸಂಬಂಧಪಟ್ಟ ಆರೋಗ್ಯ ಇಲಾಖೆ, ಆಹಾರ ಇಲಾಖೆ ಹಾಗೂ ಬಹುದೊಡ್ಡ ಬ್ರ್ಯಾಂಡ್ ಕಂಪನಿಗಳ ಮಾಲೀಕರು ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು ಹಾಗೂ ಕಾನೂನು ರೀತಿಯ ಕ್ರಮ ಜರುಗಿಸಬೇಕು ಅನ್ನೋದು ನಮ್ಮ centurytv ಯ ಮನವಿ. ಜನಸಾಮಾನ್ಯರ ಗಮನಕ್ಕೆ, ಸಾಮಾನ್ಯ ಜನರು ಇಂಥ ಆಫರ್ಗಳಿಗೆ ನೀವು ಗಮನ ಕೊಟ್ಟರೆ ನಗರದ ಯಾವ ಹಾಸ್ಪಿಟಲ್ಗಳು ನಿಮ್ಮ ಆರೋಗ್ಯದ ಮೇಲೆ ಒಳ್ಳೆ ಒಳ್ಳೆ ಆಫರ್ ನಿಮಗೆ ನೀಡಲ್ಲ. ಎಚ್ಚರ, ಎಚ್ಚರ, ಎಚ್ಚರ.
centurytv Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.